ಕಬ್ಬು ಬೆಳೆಗಾರರ ಬೆಲೆ ನಿಗದಿ, ಟೋಲ್ ಸಮಸ್ಯೆಯಂತಹ ಹಲವು ಸಮಸ್ಯೆಗಳನ್ನೊಳಗೊಂಡಂತೆ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೆಯುತ್ತಿವೆ. ಈ ಪ್ರತಿಭಟನೆಗಳು ಇಂದು 9ನೇ ದಿನಕ್ಕೆ ಕಾಲಿಟ್ಟಿದ್ದು, ರೈತರು ತಮ್ಮ ಬೇಡಿಕೆಗಳ ಈಡೇರಿಕೆಗೆ ಪಟ್ಟು ಹಿಡಿದಿದ್ದಾರೆ. ಕಬ್ಬು ಬೆಳೆಗಾರರು ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನೀಡಬೇಕೆಂದು ಪಟ್ಟು ಹಿಡಿದಿದ್ದು, ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗೊಲ್ಲಾಪುರದಲ್ಲಿ ಕಳೆದ ಒಂದು ವಾರದಿಂದ ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ರೈತರ ಈ ಹೋರಾಟಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದು, ಇದರ ಭಾಗವಾಗಿ ಇಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗಿದೆ. ರೈತ ಸಂಘದ ಮುಖಂಡರಾದ ಹೊನ್ನೂರು ಪ್ರಕಾಶ್ ಅವರು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದಾರೆ. ಸುವರ್ಣಾವತಿ ಡ್ಯಾಂ ಅಟ್ಟುಗುಳಿಪುರ ಟೋಲ್ ಬಳಿ ಪ್ರತಿಭಟನೆ ಆರಂಭವಾಗಿದ್ದು, ಟೋಲ್ ಪ್ಲಾಜಾದಲ್ಲಿ ಸ್ಥಳೀಯ ವಾಹನಗಳಿಂದಲೂ ಸುಂಕ ವಸೂಲಿ ಮಾಡಲಾಗುತ್ತಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದರ ಜೊತೆಗೆ ಪುಂಜನೂರು ಚೆಕ್ಪೋಸ್ಟ್ ಬಳಿ ಅರಣ್ಯ ಇಲಾಖೆಯ ವಾಹನಗಳಿಂದ ಹಣ ವಸೂಲಿ ಮಾಡುತ್ತಿರುವುದು ಸ್ಥಳೀಯ ಸವಾರರಿಗೆ ತೊಂದರೆ ಉಂಟು ಮಾಡಿದೆ ಎಂದು ರೈತರು ಆರೋಪಿಸಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ಗಳಲ್ಲೂ ಸಹ ಹಲವು ಗ್ರಾಮಗಳಲ್ಲಿ ಬಸ್ಗಳು ಸಹ ಹಲವು ಗ್ರಾಮಗಳಲ್ಲಿ ನಿಲುಗಡೆ ಮಾಡದೇ ಇರುವುದರಿಂದ ಶಾಲೆಗೆ ಹೋಗುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ ಎಂದು ದೂರಲಾಗಿದೆ. ರೈತ ಮುಖಂಡರು ಮಾತನಾಡಿ, ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸಮಸ್ಯೆಯನ್ನು ಪರಿಹರಿಸುವವರೆಗೂ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ತಿಳಿಸಿದ್ದಾರೆ. ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಲು ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಲಾಗಿದೆ. ಈ ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ರೈತ ಮುಖಂಡರು ಭಾಗವಹಿಸುವ ಸಾಧ್ಯತೆ ಇದೆ.
ಅಷ್ಟೇ. ಓಕೆ ತಾನೆ ಸರ್ ಅದು?
ಸರ್ ವ್ಯಾಪ್ತಿ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಾಳಪ್ಪ, ಒಂದ್ ನಿಮಿಷ ತಾಳಿ.
ಸರ್, ಈಗ ಸಾಹೇಬರು ಅದ್ರ ಮೇಲೆ ಪಾಸಿಟಿವ್ ಇದ್ದಾರೆ ಸರ್. ಲೋಕಲಿ ಏನೇ ಇದೆ ತಾವು ಹೇಳ್ತಿದ್ದೀರಿ, ಅದ್ರ ಮೇಲೆ ಪಾಸಿಟಿವ್ ಇದ್ದಾರೆ ಸರ್ ಸಾಹೇಬ್ರು. ಲೋಕಲಿ ಅನ್ನೋದಕ್ಕೆ ನೋಟಿಫಿಕೇಶನ್ ಡೆಫಿನೇಷನ್ ಇಲ್ಲ ಸರ್. ನಾವು ಮಾಡ್ಬಿಟ್ಟು ನಾವು ಮಾತಾಡಿದ್ವಿ ಸರ್ ಸಾಹೇಬ್ರ ಹತ್ರ.
ಮತ್ತೆ ತಗೊಳಕಿಲ್ಲ.
ಅದನ್ನ ಡಿಸೈಡ್ ಮಾಡಿ ತಮ್ಗೆ ಹೇಳ್ತೀವಿ ಸರ್.
ಯಾವತ್ತು?
ಇವತ್ತೇ ಹೇಳ್ತೀವಿ ಸರ್ ಸಾಹೇಬ್ರ ಹತ್ರ ಮಾತಾಡಿ ಸರ್.
ಹೇಳಿ, ಎಷ್ಟು ಬೇಗ ಮಾತಾಡ್ಬಿಟ್ಟು.
ಸಾಹೇಬ್ರು ಆಲ್ರೆಡಿ ರೈತರು.
ಹಾ. ಏ,
MH road fine ಆಗದ ಕಣ್ಬಿಡಿ.
ಸರ್ಕಾರದಿಂದ ಸಂಬಳ ಬಂತ ಇಲ್ಲ ಕಾಂಟ್ರಾಕ್ಟ್ ಕೊಡೋದ ನಿಮ್ಗೆ? ಸರ್ಕಾರದಿಂದ ಸಂಬಳ ಬಂದದ ಇಲ್ಲ ಟೋಲ್ ದುಡ್ಡು ಕೊಡೋದ ಸರ್ಕಾರದಿಂದ? ಹಾಗೆ ಮಾತಾಡಿ. ಮೈಸೂರವ್ರೇನೋ ಅರ್ಜಿ ಹಾಕೊಂಡಿಲ್ಲ. ಮೈಸೂರು ಬೆಂಗಳೂರವ್ರು ಗಾಡಿ ಕೊಡಿ ಅಂತ ಅರ್ಜಿ ಹಾಕಿದಾರ? ಇಲ್ಲ. ಹಾ.
ಸ್ಥಳೀಯರು ಅಂತ ಗೊತ್ತಾ? ನಮ್ ಗಾಡಿನ ಹಿಂದೆ ಕಳಿಸಾರ. ನಾ ಸ್ಟಾರ್ಟಿಂಗ್ ಕೊಟ್ಟಿದ್ದೀನಿ ಸ್ಥಳೀಯ ಟೋಲ್ ಫ್ರೀ ಶುಲ್ಕ ರದ್ದು ಅಂತ ಫಸ್ಟ್ ಕೊಟ್ಟಿದ್ದೀನಿ.